Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಲೋಕಸಭಾ ಚುನಾವಣಾ ಮಾಲಿಕೆಯಲ್ಲಿ ಇವತ್ತು ನಾನು ಪ್ರಥಮವಾಗಿ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಕ್ಷೇತ್ರ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರ. ಈ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದಲ್ಲಿ ಬರ್ತಿರ್ತಕ್ಕಂಥ ವಿಧಾನಸಭೆಗಳು ಹಾಗೂ ಅಲ್ಲಿ ಇರ್ತಕ್ಕಂಥ ಶಾಸಕರು, ಈಗ ಸ್ಪರ್ಧೆ ಮಾಡಿರ್ತಕ್ಕಂಥ ಹುರಿಯಾಳುಗಳು, ಜೊತೆಗೆ ಮಾಜಿ ಸಂಸತ್ ಸದಸ್ಯರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಅವರ ಹೆಸರುಗಳನ್ನು ತೆಗೆದುಕೊಳ್ಳಲಿಕ್ಕೆ ಬಯಸ್ತೀನಿ. ಬಟ್ ಅದಕ್ಕಿಂತ ಪೂರ್ವದಲ್ಲಿ ಈಗ ಮತ್ತು ಆ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳ ಪೂರ್ವಾಪರ ಒಂದು ಇತಿಹಾಸವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಇವತ್ತು kannadiga channel YTಯ ಮೊದಲ ಚುನಾವಣೋತ್ತರ ಸಮೀಕ್ಷೆಯ ವಿವರ ಇದು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದಲ್ಲಿ ಅದು ಇತಿಹಾಸವನ್ನೇ ಸೃಷ್ಟಿಸಿದ ಒಂದು ಲೋಕಸಭಾ ಕ್ಷೇತ್ರ ಅಂತೇಳಿ ಹೇಳ್ಬೋದು. ಯಾಕಂದ್ರೆ ಸತತವಾಗಿ 7 ಸಲ ಆಯ್ಕೆಯಾಗಿ ಸಂಸತ್ತನ್ನು ಪ್ರವೇಶಿಸಿದ್ದ ದಿವಂಗತ ಶಂಕರಾನಂದ ಅವರ ಒಂದು ಗಟ್ಟಿ ನೆಲೆ ಅಂತೇಳಿ ಆ ಕ್ಷೇತ್ರಕ್ಕೆ ಹೆಸರಿದೆ. ಜೊತೆಗೆ ಅವರ ತರುವಾಯ ಹೆಚ್ಚಿನ ಒಂದು ಅವಧಿಗೆ ಜಿಗಜಿಣಗಿ ಅವರು ಕೂಡ ಆ ಕ್ಷೇತ್ರವನ್ನು ಪ್ರತಿನಿಧಿಸಿದರು. ಆಮೇಲೆ ಆ ಕ್ಷೇತ್ರದಲ್ಲಿ ಆಯ್ಕೆ ಆಗ್ತಿರ್ತಕ್ಕಂಥ ಅಭ್ಯರ್ಥಿಗಳು ಕೇವಲ ಒಂದೇ ಒಂದು ಸಲ ಚುನಾಯಿತರಾಗಿ ಆಯ್ಕೆ ಆಗುವಂಥ ಪರಿಪಾಠವನ್ನು ಬೆಳೆಸಿಕೊಂಡಿರ್ತಕ್ಕಂಥ ಒಂದು ಕ್ಷೇತ್ರ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಅಂತೇಳಿ ಹೇಳ್ಬೋದು. ಹೀಗಿರುವಾಗ ಈ ಒಂದು ಕ್ಷೇತ್ರದಲ್ಲಿ ಶಂಕರಾನಂದ ಅವರನ್ನು ಸೋಲಿಸಿದ ರತ್ನಮಾಲಾ ಸವಣೂರವರು ಅವರು ಒಂದು ಅವಧಿಗೆ, ಆಮೇಲೆ ಅವರ ತರುವಾಯ ಜಿಗಜಿಣಗಿ ಅವರು ಕೂಡ ಹಲವಾರು ಸಲ ಆಯ್ಕೆ ಆದರೂ ಅವರ ತರುವಾಯ ಆಮೇಲೆ ರಮೇಶ್ ಕತ್ತಿಯವರು ಕೂಡ ಒಂದೇ ಅವಧಿಗೆ, ಆನಂತರ ಪ್ರಕಾಶ್ ಹುಕ್ಕೇರಿಯವರು ಕೂಡ ಒಂದೇ ಅವಧಿಗೆ ಆಯ್ಕೆಯಾಗಿರ್ತಕ್ಕಂಥ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಕ್ಷೇತ್ರ. ಯಾಕಂದರೆ ಈ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಎಲ್ಲ ಅಭ್ಯರ್ಥಿಗಳು ತಮ್ಮ ಪ್ರಭಾವವನ್ನು ಬೀರಿದ್ದಾರೆ, ಬೀರ್ತಾ ಇದ್ದಾರೆ ಅನ್ನುವಂಥ ಸಂಗತಿಯನ್ನು ಕೂಡ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿದ್ದೇನೆ. ಜೊತೆಗೆ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ವಿಧಾನಸಭಾ ಮತಕ್ಷೇತ್ರಗಳು ಯಾವುವು ಅನ್ನೋದನ್ನು ಈ ಸಂದರ್ಭದಲ್ಲಿ ನಾವು ಸ್ವಲ್ಪ ಮೆಲುಕು ಹಾಕೋಣ. ಮೊದಲನೇದಾಗಿ ರಾಯಬಾಗ್ ಮತ್ತು ಹುಕ್ಕೇರಿ, ಆಮೇಲೆ ನಿಪ್ಪಾಣಿ, ಈ ಒಂದು 3 ಕ್ಷೇತ್ರಗಳು ಭಾರತೀಯ ಜನತಾ ಪಕ್ಷದ ಶಾಸಕರು ಇರ್ತಕ್ಕಂಥ ಆ ಕ್ಷೇತ್ರಗಳು. ರಾಯಬಾಗ್ ಕ್ಷೇತ್ರಕ್ಕೆ ದುರ್ಯೋಧನ್ ಐಹೊಳೆಯವರು, ಹುಕ್ಕೇರಿ ಮತಕ್ಷೇತ್ರಕ್ಕೆ ನಿಖಿಲ್ ಅವರು, ಜೊತೆಗೆ ಆಮೇಲೆ ನಿಪ್ಪಾಣಿಗೆ ಶಶಿಕಲಾ ಜೊಲ್ಲೆ ಅವರು ಶಾಸಕರಾಗಿ ಅವರ ಒಂದು ಕ್ಷೇತ್ರವನ್ನು ಭದ್ರಪಡಿಸಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಆ ತರುವಾಯ ಇಲ್ಲಿ ಬರ್ತಿರ್ತಕ್ಕಂಥ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಕಳೆದ ಚುನಾವಣೆಯಲ್ಲಿ, ಅಂದರೆ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಅತಿ ಹೆಚ್ಚಿನ ಬಹುಮತದಿಂದ ಆಯ್ಕೆಯಾಗಿರ್ತಕ್ಕಂಥ ಕ್ಷೇತ್ರಗಳು ಇವು ಯಾವುವು ಅಂತಂದ್ರೆ, ಚಿಕ್ಕೋಡಿ ಗಣೇಶ್ ಹುಕ್ಕೇರಿ ಅವರು ಆಯ್ಕೆಯಾಗಿದ್ದಾರೆ. ಇವರ ತಂದೆ MLC.
ಅವರು ಕೂಡ ವಿಧಾನ ಪರಿಷತ್ತಿನ ಸದಸ್ಯರು. ಚಿಕ್ಕೋಡಿ ಗಣೇಶ್ ಹುಕ್ಕೇರಿ, ಅಥಣಿ ಲಕ್ಷ್ಮಣ್ ಸವದಿ ಅವರು ಮಾಜಿ ಉಪಮುಖ್ಯಮಂತ್ರಿಗಳು. ಆಮೇಲೆ ಕಾಗವಾಡ ರಾಜು ಕಾಗೆ, ಕುಡಚಿ ಶ್ರೀ ಮಹೇಂದ್ರ ತಮ್ಮಣ್ಣವರ, ಯಮಕನಮರಡಿ ಈಗ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ, ಈಗ ಆ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರ ತಂದೆ ಸತೀಶ್ ಜಾರಕಿಹೊಳಿ ಅವರು ಯಮಕನಮರಡಿ ಲೋಕಸಭಾ ಮತಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಈಗ ಯಮಕನಮರಡಿ, ಕುಡಚಿ ಮತ್ತು ರಾಯಬಾಗ ಇವು ಮೀಸಲು ಕ್ಷೇತ್ರಗಳು. ಹೀಗಿರುವಾಗ ಈ ಒಂದು ಸಂದರ್ಭದಲ್ಲಿ ಇರ್ತಕ್ಕಂಥ ಇಲ್ಲಿ ಮತದಾರರ ಒಂದು ವ್ಯವಸ್ಥೆಯನ್ನು ನೋಡಿದಾಗ ಇಲ್ಲಿ ಹಲವಾರು ಜಾತಿ ಜನಾಂಗಗಳು, ಧರ್ಮಗಳು ಕೂಡ ನೆಲೆಸಿರ್ತಕ್ಕಂಥ ಒಂದು ಕ್ಷೇತ್ರ. ಇಲ್ಲಿ ಲಿಂಗಾಯತರು, ಜೈನರು, ಜೊತೆಗೆ ಕುರುಬರು ಹಾಗೂ ಇನ್ನೂ ಹಲವಾರು ಮುಸ್ಲಿಂ ಜನಾಂಗ, ಮಾಳಿ ಜನಾಂಗ, ಹೀಗೆ ಹಲವಾರು ಜನ, ಗಾಣಿಗ ಜನಾಂಗ ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮತದಾರರು ಇದ್ದಾರೆ. ಈ ಒಂದು ಮತದಾರರ ಒಂದು ಕ್ಷೇತ್ರವನ್ನು ನಾವು ಅವಲೋಕಿಸಿದಾಗ ಈ ಒಂದು ಕ್ಷೇತ್ರಕ್ಕೆ ಈಗ ನಡೀತಿರ್ತಕ್ಕಂಥ ಚುನಾವಣೆ ಇದು ಐತಿಹಾಸಿಕ ಚುನಾವಣೆ ಅಂತಲೇ ನಾವು ಈ ಸಂದರ್ಭದಲ್ಲಿ ಭಾವಿಸ್ಬೋದು. ಯಾಕಂದ್ರೆ ಇಲ್ಲಿ ಘಟಾನುಘಟಿ ಅಭ್ಯರ್ಥಿಗಳು ನಿಂತಿದ್ದಾರೆ. ಜೊತೆಗೆ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಅವರ ತಂದೆಯ ಶ್ರೀರಕ್ಷೆ ಇದೆ. ಜೊತೆಗೆ ಅಲ್ಲಿ ಇರ್ತಕ್ಕಂಥ ಎಲ್ಲ ಘಟಾನುಘಟಿ ಶಾಸಕರು ಹಾಗೂ ಘಟಾನುಘಟಿ ನಾಯಕರ, ಮಾಜಿ ಶಾಸಕರ ಬೆಂಬಲವೂ ಕೂಡ ಅವರಿಗೆ ಇದೆ. ಮತ್ತು ಅವರು ಈಗಾಗಲೇ ಒಂದು ಸುತ್ತು, ಎರಡು ಸುತ್ತು ಅವರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಎಲ್ಲ ತಾಲೂಕುಗಳಿಗೆ, ಎಲ್ಲ ಮತಕ್ಷೇತ್ರಗಳಿಗೆ, ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ತೆರಳಿ ತಮ್ಮ ಚುನಾವಣಾ ಕಾರ್ಯವನ್ನು ಮನೆ ಮನೆಗೆ ತೆರಳಿ ಮತದಾರರ, ಪ್ರತಿಯೊಬ್ಬ ಮತದಾರರನ್ನು ಈಗ ಅವರು ತಲುಪಿದ್ದಾರೆ ಅಂತಲೇ ಈ ಸಂದರ್ಭದಲ್ಲಿ ಹೇಳ್ಬೋದು. ಜೊತೆಗೆ ಅಲ್ಲಿ ಮಾಜಿ ಶಾಸಕರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೆಸರಿಸಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮಣ್ ರಾವ್ ಚಿಂಗಳೆ ಅವರು, ಆಮೇಲೆ ಮಾಜಿ ಶಾಸಕರಾದಂಥ ಶ್ಯಾಮ್ ಘಾಟ್ಗೆ ಅವರು, ವೀರ್ ಕುಮಾರ್ ಪಾಟೀಲ್ರು, ಕಾಕಾ ಸಾಹೇಬ್ ಪಾಟೀಲ್ರು ಹಾಗೂ MLC Prakash Hukkeri ಅವರು ಕೂಡ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ಪ್ರಾಮಾಣಿಕವಾಗಿ ಸತತ ಹಗಲಿರುಳು ಕೂಡ ಶ್ರಮಿಸ್ತಾ ಇದ್ದಾರೆ ಅಂಥೇಳಿ ಅಲ್ಲಿಯ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಹೀಗಿರುವಾಗ ಈ ಒಂದು ಕ್ಷೇತ್ರದಲ್ಲಿ ಮುಂದೆ ಯಾವ ರೀತಿ ಘಟನಾವಳಿಗಳು ಆಗಬಹುದು, ಅಂದರೆ ಯಾರು ಗೆಲ್ಲಬಹುದು, ಯಾರು ಸೋಲಬಹುದು ಅನ್ನುವಂಥ ವಾತಾವರಣ ಕೂಡ ಇನ್ನೂ ಕೆಲವೊಂದು ದಿವಸದ ಮೇಲೆ ಸ್ಪಷ್ಟ ಚಿತ್ರಣ ಸಿಗಲಿದೆ ಅಂತಲೇ ಭಾವಿಸ್ಬೋದು. ಆಮೇಲೆ ಈಗ ಸ್ಪರ್ಧೆ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಯಾರಂದ್ರೆ ಪ್ರಿಯಾಂಕಾ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಜೊತೆಗೆ ಪಕ್ಷೇತರರಾಗಿ ಶಂಭು ಕಲ್ಲೋಳ್ಕರ್ ಅವರು. ಈ ಮೂವರು ಕೂಡ ಈ ಒಂದು ಚುನಾವಣಾ ಕಣದಲ್ಲಿ ಅಭ್ಯರ್ಥಿಗಳಾಗಿ ತಮ್ಮ ರಾಜಕೀಯ ಭವಿಷ್ಯವನ್ನು ಯಾವ ರೀತಿ ಕಂಡುಕೊಳ್ಬೇಕು ಅನ್ನುವಂಥ ಸ್ಥಿತಿಯಲ್ಲಿ ಇದ್ದಾರೆ. ಹೀಗಿರುವಾಗ ಮೊದಲನೇದಾಗಿ ನಾವು ಅಣ್ಣಾ ಸಾಹೇಬ್ ಜೊಲ್ಲೆಯವರ ಒಂದು ವಿಷಯವಾಗಿ ಚರ್ಚಿಸೋಣ. ಈ ಒಂದು 5 ವರ್ಷಗಳ ಅವಧಿಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆಯವರು ಯಾವುದೇ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಲಿಲ್ಲ ಹಾಗೂ ಯಾವುದೇ ಅನುದಾನಗಳನ್ನು ಕೂಡ ಈ ಒಂದು ಮತಕ್ಷೇತ್ರಕ್ಕೆ ತರಲಿಲ್ಲ. ಅವರು ನಿಪ್ಪಾಣಿ ಅಥವಾ ಯಕ್ಸಂಬಕ್ಕೇ ಸೀಮಿತರಾದರು.
ಕ್ಷೇತ್ರದಾದ್ಯಂತ ಅವರು ಸಂಚರಿಸಲಿಲ್ಲ, ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಲಿಲ್ಲ ಅನ್ನುವಂಥ ಆಪಾದನೆಯನ್ನು ಅಲ್ಲಿಯ ಜನ ಅವರ ಮೇಲೆ ಹೊರಿಸ್ತಾ ಇದ್ದಾರೆ. ಆಮೇಲೆ ಈಗ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು. ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಇಡೀ ರಾಷ್ಟ್ರದಲ್ಲಿ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದಂಥ ಕಾಂಗ್ರೆಸ್ ಪಕ್ಷದ ಅಥವಾ ಎಲ್ಲ ರಾಜಕೀಯ ಪಕ್ಷಗಳಲ್ಲಿಯೇ ಅತಿ ಚಿಕ್ಕ ವಯಸ್ಸಿನ ಅಭ್ಯರ್ಥಿ ಅಂತಲೇ ಅವರು ಈಗ ಹೇಳಲ್ಪಡ್ತಾ ಇದ್ದಾರೆ. ಅವರು ಒಂದು ವೇಳೆ ಆಯ್ಕೆ ಆದರೆ ಇಡೀ ಸಂಸತ್ತಿನಲ್ಲಿ, ಇಡೀ ದೇಶದಲ್ಲಿಯೇ ಅತಿ ಚಿಕ್ಕ ವಯಸ್ಸಿನಲ್ಲಿ ಸಂಸದೆಯಾದಂಥ ಕೀರ್ತಿಗೆ ಪಾತ್ರರಾಗ್ತಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತವೆ. ಇವರಿಗೆ ಇವರ ತಂದೆ ಹಾಗೂ ಕಾಂಗ್ರೆಸ್ ಪಕ್ಷದ ಶಾಸಕರು ಹಾಗೂ ಘಟಾನುಘಟಿ ನಾಯಕರು ಹಾಗೂ ಎಲ್ಲ ಕಾರ್ಯಕರ್ತರ ಒಂದು ಬೆಂಬಲದ ಪಡೆಯೇ ಇದೆ. ಆ ಒಂದು ಬೆಂಬಲದ ಪಡೆಯೊಂದಿಗೆ ಇವರು ಪ್ರತಿಯೊಬ್ಬರು ಮತದಾರರನ್ನು ಕೂಡ ತಲುಪ್ತಾ ಇದ್ದಾರೆ ಅನ್ನುವಂಥ ವಾತಾವರಣವೂ ಕೂಡ ಈಗ ಅಲ್ಲಿ ನಿರ್ಮಾಣವಾಗಿದೆ. ಜೊತೆಗೆ ಇನ್ಮೇಲೆ ಶಂಭು ಕಲ್ಲೋಳ್ಕರ್ ಅವರು ಮಾಜಿ IAS ಅಧಿಕಾರಿಗಳು. ಅವರು ಈ ಒಂದು ಸಂದರ್ಭದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋತರು. ಆಮೇಲೆ ಈ ಒಂದು ಚುನಾವಣೆಯಲ್ಲಿ ಅವರು ನಾನು ಯಾಕೆ ನಿಲ್ಲಬಾರ್ದು, ಯಾಕೆ ನಾನು ಗೆಲ್ಲಬಾರ್ದು ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ಅವರು ಈ ಸಲ ಸ್ಪರ್ಧೆ ಮಾಡಿದ್ದಾರೆ. ಅವರು SC ಮೀಸಲು SC ಮತದಾರರನ್ನೇ ಹೆಚ್ಚಿಗೆ ಅವಲಂಬಿಸಿಕೊಂಡು ನಿಂತಿರೋದು ಸ್ಪಷ್ಟವಾಗಿ ಎದ್ದು ಕಾಣ್ತೈತಿ. ಯಾಕಂದರೆ SC ಮತದಾರರು ಎಲ್ಲ ಪಕ್ಷಗಳ, ಕಾಂಗ್ರೆಸ್ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷ ಎರಡಕ್ಕೂ ಕೂಡ ಅವರು ಬೆಂಬಲ ವ್ಯಕ್ತಪಡಿಸ್ತಾರೆ. ಅದರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಒಂದು ಬೆಂಬಲ ಅವರು ನೀಡ್ತಾರೆ ಅನ್ನೋದು ವಾಸ್ತವಿಕ ಸತ್ಯ. ಹೀಗಿರುವಾಗ ಶಂಭು ಕಲ್ಲೋಳ್ಕರ್ ಅವರು ಈ ಒಂದು ಸಂದರ್ಭದಲ್ಲಿ ಹರಕೆಯ ಕುರಿ ಆಗ್ತಾರೆ ಅನ್ನುವಂಥ ಒಂದು ಮಾತುಗಳು ಕೂಡ ಅಲ್ಲಿಯ ಮತದಾರರ ಒಂದು ಮನದಾಳದಿಂದ ಬಂದಿರತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ನಿಪ್ಪಾಣಿ ಅಲ್ಲ, ನಾನು ಅಥಣಿ ಮತಕ್ಷೇತ್ರದ ಬಹುತೇಕ ಎಲ್ಲ ಮತದಾರರನ್ನು ನಾನು ಮಾತನಾಡಿಸಿದಾಗ, ಇಲ್ಲ, ಶಂಭು ಕಲ್ಲೋಳ್ಕರ್ ಅವರ ಪ್ರಚಾರವೇ ನಮಗೆ ಗೊತ್ತಿಲ್ಲ, ಅವರು ಈ ಭಾಗಕ್ಕೆ ಅಂದು ಬಂದೇನೂ ಇಲ್ಲ, ಮತ್ತು ಅವರ ಪ್ರಚಾರ ವೈಖರಿನೂ ಇಲ್ಲಿ ಇಲ್ಲ, ಅವರ ಪ್ರಚಾರ ಕಾರ್ಯಗಳನ್ನು ಮಾಡ್ತಾ ಇಲ್ಲ ಅನ್ನುವಂಥ ಮಾತುಗಳನ್ನು ಕೂಡ ಅಲ್ಲಿಯ ಮತದಾರರು ಆಡಿದರು. ಹೀಗಿರುವಾಗ ಶಂಭು ಕಲ್ಲೋಳ್ಕರ್ ಅವರ ಒಂದು ಸ್ಪರ್ಧೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ ಅಲ್ಲಿ ನಿರ್ಮಾಣವಾಗಿದೆ. ಏನಿದ್ರೂ ಕೂಡ ಅಣ್ಣಾ ಸಾಹೇಬ್ ಜೊಲ್ಲೆ ಹಾಗೂ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರ ಮಧ್ಯೆಯೇ ಈ ಒಂದು ಸ್ಪರ್ಧೆ ಏರ್ಪಟ್ಟಿರುವುದಂತೂ ಸ್ಪಷ್ಟ. ಹೀಗಿರುವಾಗ ಪ್ರಿಯಾಂಕಾ ಜಾರಕಿಹೊಳಿ ಅವರು ಈ ಒಂದು ಪ್ರಥಮವಾಗಿ ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದಾರೆ. ಈ ಒಂದು ಪ್ರಥಮ ಹಂತದಲ್ಲಿಯೇ ಅವರು ಸಂಸದೆಯಾಗಿ ಆಯ್ಕೆ ಆಗ್ತಾರೆ ಅನ್ನುವಂಥ ಬಲವಾದ ಒಂದು ನಂಬಿಕೆಯೂ ಕೂಡ ಆ ಕ್ಷೇತ್ರದಾದ್ಯಂತ ಮತದಾರರಲ್ಲಿ ಇದೆ. ಬಹುತೇಕವಾಗಿ ಸಿದ್ದರಾಮಯ್ಯನವರ ಹಾಗೂ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಗಳು ಕೂಡ ಈ ಬೀರಿವೆ ಅಂತುವಂಥ ಮಾತುಗಳು ಕೂಡ ಕೇಳಿ ಬರ್ತವೆ. ಮಹಿಳೆಯರು ಈ ಎಲ್ಲ ಉಚಿತ ಗ್ಯಾರಂಟಿಗಳನ್ನು ಪಡೆದುಕೊಂಡು ಅವರು ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರು ನಿಲ್ತಾರೆ ಅನ್ನುವಂಥ ಭರವಸೆಯ ಮಾತುಗಳನ್ನು ಕೂಡ ಮಹಿಳಾ ಮತದಾರರು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಿರುವಾಗ ಈಗ ಏನಿದ್ರೂ ಕೂಡ ಸುಮಾರು 3ರಿಂದ 4 ಲಕ್ಷ ಮತಗಳ ಅಂತರದಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರು ಗೆಲ್ಲಬಹುದು ಅನ್ನುವಂಥ ಮತದಾರರ ಒಂದು ಪ್ರತಿಕ್ರಿಯೆಯನ್ನು ನಾನು ಗಮನಿಸಿ ಈ ಒಂದು ಸಂಚಿಕೆಯಲ್ಲಿ ಅದನ್ನು ಕೂಡ ಹೇಳಲಿಕ್ಕೆ ಬಯಸಿದ್ದೀನಿ. ಹೀಗಿರುವಾಗ ಇಲ್ಲಿ ಯಾರೇ ಆಯ್ಕೆ ಆಗಲಿ, ಈ ಕ್ಷೇತ್ರದ ಸರ್ವಾಂಗೀಣ ಪ್ರಗತಿಗಾಗಿ ದುಡಿಯುವಂಥವರಾಗಬೇಕು. ಆಮೇಲೆ ಈ ಕ್ಷೇತ್ರದಲ್ಲಿ ಸ್ವಲ್ಪ ಮಳೆ ಕಡಿಮೆ. ಹೀಗಿರುವಾಗ ಈ ಒಂದು ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಪ್ರತಿಯೊಂದು ತಾಲೂಕುಗಳಿಗೂ, ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳಿಗೂ ಹಾಗೂ ಲೋಕಸಭಾ ಮತಕ್ಷೇತ್ರದ ಎಲ್ಲ ಗ್ರಾಮಗಳಿಗೂ ಕೂಡ ಅಭಿವೃದ್ಧಿ ಕಾರ್ಯಗಳು ತಲುಪಲಿ. ಯಾಕಂದ್ರೆ ಅಭಿವೃದ್ಧಿಯಿಂದ ಅದು ಹಿಂದುಳಿದ ಜಿಲ್ಲೆ ಅಂತೇಳಿ, ಹಿಂದುಳಿದ ಮತಕ್ಷೇತ್ರ ಅಂತಲೇ ಕರೆಯಲ್ಪಡ್ತೈತಿ. ಹೀಗಿರುವಾಗ ಇಲ್ಲಿಯ ಮತದಾರರನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಆಮೇಲೆ ಲಕ್ಷ್ಮಣ ಸವದಿಯವರ ಪಾತ್ರ ಅಂತೂ ಈ ಒಂದು ಚುನಾವಣೆಯಲ್ಲಿ ಹೆಚ್ಚಿನ ಪಾತ್ರ ಅವರು ವಹಿಸ್ತಾರೆ ಅನ್ನುವಂಥ ಮಾತುಗಳನ್ನು ಕೂಡ ಆ ಒಂದು ಲೋಕಸಭಾ ಮತಕ್ಷೇತ್ರದಲ್ಲಿ ಹರಿದಾಡ್ತವೆ. ಲಕ್ಷ್ಮಣ ಸವದಿ ಅವರು ಸುಮಾರು ಎಲ್ಲ ಕಾಗವಾಡ ಮತ್ತು ಅಥಣಿ ಮತಕ್ಷೇತ್ರದಲ್ಲಿ ಅವರ ಪ್ರಭಾವ ತುಂಬ ಇದೆ. ಅದರ ಜೊತೆಗೆ ಅವರು ಇಡೀ ಲೋಕಸಭಾ ಮತಕ್ಷೇತ್ರದಲ್ಲಿ ವಿಶಿಷ್ಟವಾದಂಥ ಸ್ಥಾನಮಾನಗಳನ್ನು ಅವರು ಪಡೆದಿದ್ದಾರೆ ಮತ್ತು ಎಲ್ಲ ತಾಲೂಕುಗಳಲ್ಲಿಯೂ ಕೂಡ, ಎಲ್ಲ ಮತಕ್ಷೇತ್ರಗಳಲ್ಲಿಯೂ ಕೂಡ ಅವರ ಅಭಿಮಾನಿಗಳಿದ್ದಾರೆ, ಅವರ ಹಿಂಬಾಲಕರಿದ್ದಾರೆ. ಅವರ ಪ್ರಭಾವ ಅಲ್ಲಿ ಹೆಚ್ಚಿನ ಒಂದು ಮತಗಳನ್ನು ತಂದು ಕೊಡಬಹುದು ಅನ್ನುವಂಥ ಮಾತನ್ನು ಕೂಡ ಅಲ್ಲಿ ಈ ಸಂದರ್ಭದಲ್ಲಿ ಅಲ್ಲಿಯ ಮತದಾರರು ಮಾತಾಡ್ಕೊಳ್ತಾ ಇದ್ದಾರೆ. ಹೀಗಾಗಿ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದಲ್ಲಿ ಮೂರು ಜನ ಅಭ್ಯರ್ಥಿಗಳಿದ್ದರೂ ಕೂಡ ಈಗಿನ ಸಂದರ್ಭದಲ್ಲಿ, ಈ ಕ್ಷಣದ ಸಂದರ್ಭದಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಮತದಾರರನ್ನು ಓಲೈಸುವಲ್ಲಿ, ಮತದಾರರನ್ನು ಭೇಟಿಯಾಗುವಲ್ಲಿ ಒಂದು ಕೈ ಮುಂದೆ ಇದ್ದಾರೆ. ಅವರು ಈ ಸಲ ಚುನಾವಣೆಯಲ್ಲಿ ಗೆಲ್ಲಬಹುದು ಅನ್ನುವಂಥ ವಾತಾವರಣ ಈಗಂತೂ ನಿರ್ಮಾಣವಾಗಿರೋದಂತೂ ಸತ್ಯ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.